ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Karnataka ಸರ್ಕಾರದ ಪ್ರಭಾವಿ ಸಚಿವರು ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹುಟ್ಟೂರು ಗ್ರಾಮ ಪಂಚಾಯಿತಿ ಹಿರೇಹಟ್ಟಿಹೊಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ತುಂಬಾನೇ ಶಿಥಿಲಗೊಂಡ ಮೇಲ್ಛಾವಣಿ ತುಂಬಾ ಹಾಳಾಗಿ ಕುಸಿಯುವ ಭೀತಿಯಲ್ಲಿ ಇರುವ ಅಡುಗೆ ಕೋಣೆಗೆ ಕಂಟಕವಾಗುವ ಲಕ್ಷಣಗಳು ಗೋಚರಿಸ್ತಾ ಇದೆ. ಇನ್ನೊಂದು ಕಡೆ ಈ ಸರ್ಕಾರಿ ಶಾಲೆಯು ರಾಜ್ಯದಲ್ಲೇ ವಿವಿಧ ವಿಭಾಗದಲ್ಲಿ ತುಂಬಾ ಮಾದರಿಯಾಗಿದ್ದು, ಇಲ್ಲಿ ವ್ಯಾಸಂಗ ಮಾಡಿರುವ ಅನೇಕ ಹಳೆಯ ವಿದ್ಯಾರ್ಥಿಗಳು ದೇಶ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಉನ್ನತದಲ್ಲಿ ಇರುವುದು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಇಂತಹ ಐತಿಹಾಸಿಕ ಶಾಲೆಗೆ ಕುಸಿದು ಬೀಳುವ ಅಡುಗೆ ಕೋಣೆಯೇ ಕಂಟಕವಾಗುವ ಪರಿಸ್ಥಿತಿ ಇದೆ. ಮಳೆಗಾಲದಲ್ಲಂತೂ ತುಂಬಾನೇ ಸೋರುವ ಈ ಕೋಣೆಯ ಮೇಲ್ಛಾವಣಿ ದಿನೇ ದಿನೇ ಸಿಮೆಂಟ್ ಕಾಂಕ್ರೀಟ್ ಬೀಳ್ತಾ ಇದೆ. ಇನ್ನೊಂದು ಕಡೆ ಶಾಲಾ ಮಕ್ಕಳಿಗೆ ಅಡುಗೆ ಸಿದ್ಧಪಡಿಸುವ ಸಂದರ್ಭದಲ್ಲಿಯೇ ಇದು ಬೀಳ್ತಾ ಇರೋದ್ರಿಂದ ಕಲ್ಲಿನ ಪುಡಿಯೂ ಕೂಡ ಸಿದ್ಧಪಡಿಸಿದ ಆಹಾರದ ಮೇಲೆ ಬೀಳ್ತಾ ಇದೆ. ಮತ್ತು ಈ ಕಟ್ಟಡಕ್ಕೆ ಹಾಕಲಾಗಿರುವಂತಹ ಕಬ್ಬಿಣವೂ ಕೂಡ ತುಂಬಾನೇ ತುಕ್ಕು ಹಿಡಿದಿದ್ದು ಯಾವ ಸಂದರ್ಭದಲ್ಲಿ ಕೂಡ ಕುಸಿಯುವ ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಇದೇ ಶಿಥಿಲಗೊಂಡ ಅಡುಗೆ ಕೋಣೆಯಲ್ಲಿಯೇ ಕಳೆದ ಐದು ವರ್ಷಗಳಿಂದ ಬಿಸಿಯೂಟ ಕಾರ್ಯಕರ್ತೆಯರು ಕೆಲಸ ಮಾಡ್ತಾ ಇರೋದ್ರಿಂದ ಅಪಾಯ ಸಂಭವಿಸುವ ಪರಿಸ್ಥಿತಿ ಇದೆ. ಇಷ್ಟಾದ್ರೂ ಕೂಡ ಖಾನಾಪುರ ತಾಲೂಕಿನ ಅಕ್ಷರ ದಾಸೋಹ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟು ಸಮಸ್ಯೆ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಹೊಸ ಅಡುಗೆ ಕೋಣೆ ನಿರ್ಮಾಣ ಮಾಡುವುದಕ್ಕೆ ಮುಂದಾಗದೆ ಇರುವುದು ನೋಡಿದ್ರೆ ಅವರ ನಿರ್ಲಕ್ಷ್ಯತೆಯನ್ನ ಎತ್ತಿ ತೋರಿಸುತ್ತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಖಾನಾಪುರ ಶಾಸಕ ವಿಠ್ಠಲ ಹಲಗೇಕರ್ ಹಾಗೂ ಬೆಳಗಾವಿ ಜಿಲ್ಲೆಯ ಅಕ್ಷರ ದಾಸೋಹ ಯೋಜನೆಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಲಕ್ಷ್ಮಣ್ ರಾವ್ ಯಕ್ಕುಂಟಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ Karnataka ಸರ್ಕಾರದ ಮಾನ್ಯ ತುಂಬಾ ಪ್ರಭಾವಿ ಸಚಿವರು, ಮಹಿಳಾ ಮತ್ತು ಮಕ್ಕಳ ಒಂದು ರೀತಿ ಅಭಿವೃದ್ಧಿ ಇಲಾಖೆ, ಅಂಗನವಾಡಿ ಇಲಾಖೆನೂ ಬರುತ್ತೆ, ಅದರ ಸಚಿವರು ನಮ್ಮ ಅಕ್ಕನವರು ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರ ಒಂದು ರೀತಿ ಗಮನಕ್ಕೆ. ವಿಶೇಷವಾಗಿ ನಾನು ಬಂದಿರತಕ್ಕಂಥದ್ದು ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಸ್ವಗ್ರಾಮ ಪಂಚಾಯತಿ ಹಿರೇಟಿವಳಿಗೆ ಬಂದಿದ್ದೀನಿ. ಈ ಹಿರೇಟಿವಳಿಲಿ ಒಂದು ರೀತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದೆ. ಸಾಕಷ್ಟು ಐತಿಹಾಸಿಕ, ಸಾಕಷ್ಟು ವಿದ್ಯಾರ್ಥಿಗಳೆಲ್ಲ ಅತ್ಯುನ್ನತವಾಗಿದ್ದಾರೆ. ಆದ್ರೆ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕಲಿತಾರೆ. ಬಹುಶಃ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಅಕ್ಷರ ದಾಸೋಹ, ವಿಶೇಷವಾಗಿ ಪ್ರಧಾನ ಮಂತ್ರಿ ಆ ಏನೋ ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ, ಒಂದ್ ರೀತಿ ಅಕ್ಷರ ದಾಸೋಹ ಯೋಜನೆ, ಬಿಸಿ ಊಟ ಯೋಜನೆ ಇರ್ತಕ್ಕಂಥ ಕೊಠಡಿ ನೋಡ್ಬಿಟ್ರೆ ಅಯ್ಯೋ ಪಾಪ ಅನ್ನತ್ತೆ. ವಿಶೇಷವಾಗಿ ಇಲ್ಲಿ ಬಿಸಿ ಊಟ ಕಾರ್ಯಕರ್ತರು ಪಾಪ ಕೆಲಸ ಮಾಡ್ತಾರೆ. ಸಾಕಷ್ಟು ಶಿಥಿಲಗೊಂಡಿದೆ, ಯಾವಾಗ ಬೀಳ್ತೈತೋ ಗೊತ್ತಿಲ್ಲ. ವಿಶೇಷವಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಈಗ ಬನ್ನಿ, ಆ ಆ ಒಂದು ಬಿಸಿ ಊಟ ಒಂದ್ ರೀತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತೋರಿಸ್ತೀನಿ.
ಆ ವಿಶೇಷವಾಗಿ ನೋಡಿ, ಈಗ ಸಾಕಷ್ಟು ಹದಗೆಟ್ಟಿದೆ. ಮಾನ್ಯ ಅಕ್ಷರ ದಾಸೋಹ ಆ ನೋಡ್ಬೇಕಾದಂಥದ್ದು, ವಿಶೇಷವಾಗಿ ಮಾನ್ಯ ಮಧು ಬಂಗಾರಪ್ಪನವರು ನೋಡ್ಬೇಕಾದಂಥದ್ದು, ಯಾವ ರೀತಿ ಒಬ್ಬ ಸಚಿವರು ಒಂದ್ ರೀತಿ ಅವರ ಹುಟ್ಟೂರು ಸ್ವ ಗ್ರಾಮ ಪಂಚಾಯತಿಲಿ ಈ ರೀತಿ ಆಗ್ತಾ ಇದೆಯಲ್ಲ, ಯಾವ ರೀತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಕ್ಕ, ನಿಮ್ಮ ಹೆಸರು?
ಶಿವಲೀಲಾ ಶಿವಲೀಲಾ
ಹಾ, ನಿಮ್ಮ ಹೆಸರು ಅಕ್ಕ?
ಶಿವಲೀಲಾ ತಮ್ಮನ ಗೋನಿರಿ.
ಯಾವ ಊರಕ್ಕ?
ನಮ್ದು ಹಿರಿಯಟ್ಟೋಳಿ ರೀ.
ಹಿರೇಟಿಹೊಳಿ.
ಹ್ಞೂ
ಹೇಳ್ರಕ್ಕ, ಇದು ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವ್ರಿ ಇಪ್ಪತ್ತೊಂದು ವರ್ಷ ಆತ್ರಿ.
ಇಪ್ಪತ್ತೊಂದು ವರ್ಷ ಇದೇ ರೀತಿ ಶಿಥಿಲಗೊಂಡಿದೆ.
ಇಲ್ರಿ, ಈಗ ಬಂದದ.
ಹಾ, ಯಾವಾಗಾಗಿದೆ?
ಈಗ ಈಗ ಒಂದು ವರ್ಷ ಆತ್ರಿ. ಎಲ್ಲ ಮಳಿ ಜೋರ್ ಭಾಳ ಆತಂದ್ರ.
ಅಲ್ಲ, ಸಾಕಷ್ಟು ಶಿ ಯಾವಾಗ ಬೀಳ್ತೈತೋ ಗೊತ್ತಿಲ್ಲ, ಇಲ್ಲೇ ಕೆಲಸ ಮಾಡ್ತಾ ಇದ್ದೀರಾ? ಹಾ,
ನಮ್ ಕಟ್ಟಾಕ ಬರಾಕ ಇದನ್ನ ಇಲ್ಲ ಅಲ್ರಿ ಅದಕ್ಕೆ.
ಹೌದಾ?
ಹ್ಞೂ ರೀ.
ಎಲ್ಲ ಏನಾದ್ರು ಬಿದ್ರೆ ಯಾರು ಯಾರ ಜವಾಬ್ದಾರಿ?
ನಾ ಬೀಳುದಿಲ್ರಿ ಅದ್ರ ಸಂಬಂಧ.
ಹೌದಾ?
ಹ್ಞೂ ರೀ, ಮಾಡತ್ತಾರ.
ಒಟ್ಟಾರೆ ಹೊಸದಾದ್ರೆ ಒಳ್ಳೇದು.
ಹ್ಞೂ ರೀ, ಹ್ಞೂ ರೀ.
ಹಾ, ಓಕೆ. ಹುಡುಗರೆಲ್ಲ ಬರ್ತಾ ಇರ್ತಾರೆ ಇಲ್ಲಿಗೆ ಅವಾಗ ಅವಾಗ?
ಇಲ್ರಿ, ನಮ್ಮ ಅಡ್ಗೆ ಮನ್ಯಾಗ ತೊಳ್ದನ ಇಲ್ರಿ ನಾವು.
ಹೌದಾ?
ಹ್ಞೂ ರೀ.
ಇದು ಸ್ವಲ್ಪ ಕುಸ್ತಿಲ್ವಾ? ಇದು ಕುಸ್ತೈತೆ.
ಕುಸ್ನತ್ರಿ ತಂಗಾಗೈತ್ರಿ. ಹೌದು.
ಮತ್ತೆ ಕೇಳಿದ್ರೆ ಏನು ಹೇಳ್ತಾವ್ರೆ ನಿಮ್ಮ ಶಾಲಾ ಶಿಕ್ಷಕರು? ಕೇಳಿದ್ರೆ ಏನು ಹೇಳ್ತಾವ್ರೆ? ಎಷ್ಟು ಜನ ಇದ್ದೀರಾ ಬಿ
ಶಿಕ್ಷಕರ ಹೇಳಂತಾರ, ಹೇಳಿರ್ತಾರ ಪಂಚಾಯತಿಗೆ ಅದವ್ರಿ ಮಾಡಿಸ್ತೇವ ಅಂತಾರ್ರಿ ಅವರು.
ಅವ್ರು ಬೇರೆ ಕಡೆ ಹೋಗಿ ಮಾಡಂತಾರ ಸರ್.
ಅಲ್ಲ,
ಮೂ ಈಗ ನಾವು ಮೂರು ಮಂದಿ ಇದಾರ ಅಡ್ಗೆ ಮಾಡಾರ.
ಬಿಸಿ ಊಟ ಕಾರ್ಯಕರ್ತರು ನಿಮ್ಗೆ ಎಷ್ಟು ಕೊಡ್ತಾರೆ ಪಗಾರ?
ಹ್ಞೂ ರೀ. ನಮ್ಮ ಮೂವತ್ತೇಳು ನೂರ ಐತ್ರಿ ಬರೀ.
ಮೂವತ್ತೇಳು ನೂರು.
ಹ್ಞೂ ರೀ.
ಹಾಂ ಹಾಂ.
ಅವ್ರ ಮೂವತ್ತೇಳು ನೂರು ರೀ, ನಮ್ಗೆ ಮೂವತ್ತ ಆರ್ನೂರು ರೀ.
ಅವ್ರಿಗೆ ಮೂವತ್ತು ಆರುನೂರು ಐತ್ರಿ. ಒಂದನೇದಾರ್ಗೆ ಮೂವತ್ತೇಳು ನೂರು ಐತ್ರಿ. ಎರಡು ಮೂರು ಮೂವತ್ತು ಆರುನೂರು ಐತ್ರಿ.
ಮಾನ್ಯ ಒಂದು ರೀತಿ ಬಿಸಿ ಊಟ ವಿಶೇಷವಾಗಿ ಸಾಕಷ್ಟು ಡಿ ಡಿ ಅವರು ಇರ್ತಾರೆ, ಮತ್ತು ಅದಕ್ಕೆ ಸಂಬಂಧಿಸಿದ ಬಿ ಒ ಇರ್ತಾರೆ, ಮತ್ತು ಎ ಡಿ ಇರ್ತಾರೆ. ವಿಶೇಷವಾಗಿ ಈ ರೀತಿ ಇರೋದು ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಇದು ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ರೀತಿ ಸ್ವಕ್ಷೇತ್ರ, ಸ್ವ ಒಂದು ರೀತಿ ಸ್ವ ಗ್ರಾಮ ಪಂಚಾಯತಿ ಸಾರಿ. ವಿಶೇಷವಾಗಿ ಸಾಕಷ್ಟು ಪ್ರಭಾವಿ ಸಚಿವರು ಮತ್ತು ಖಾನಾಪುರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ, ಕೊನೆ ಗಡಿ ಒಂದು ರೀತಿ ಗ್ರಾಮ ಪಂಚಾಯತಿ. ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಏನಾದ್ರು ಮಕ್ಕಳುಗಳು ಬಂದರೆ ಯಾವ ರೀತಿ ಏನಾದ್ರು ಕುಸಿದು ಬಿದ್ದರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೊದಲೇ ಬಿಸಿ ಊಟ ಕಾರ್ಯಕರ್ತರಿಗೆ ಅಗತ್ಯ ಒಂದು ರೀತಿ ಅವ್ರಿಗೇನು ಕೊಡಲ್ಲ. ಇಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಶಿಥಿಲಗೊಂಡಿರ್ತಕ್ಕಂಥ ಸುರಕ್ಷತಾ ಒಂದು ರೀತಿ ಕಟ್ಟಡ ಕೊಟ್ಟರೆ ಒಳ್ಳೇದು ಅಂತಕ್ಕಂಥದ್ದು ನನ್ನ ಮಾನ್ಯ ವಿಶೇಷವಾಗಿ ಮಾನ್ಯ ಡಿ ಸಿ ಅವರು ದಯವಿಟ್ಟು ನೋಡ್ಬೇಕಾದಂಥ ಪರಿಸ್ಥಿತಿ ನೋಡಿ, ಆ ಯಾವ ರೀತಿ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ ಮಾನ್ಯ ಡಿ ಸಿ ಸಾಹೇಬ್ರೆ, ಈ ರೀತಿ ಸಾಕಷ್ಟು ಶಿಥಿಲಗೊಂಡಿದೆ, ಯಾವಾಗ ಬೀಳ್ತೈತೋ ಗೊತ್ತಿಲ್ಲ, ಮೊದಲೇ ನದಿ ದಡದಲ್ಲಿದೆ, ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ವಿಶೇಷವಾಗಿ ಆ ನಾನ್ ಕೇಳೋದೇನಪ್ಪ ಅಂತಂದ್ರೆ, ಸಾಕಷ್ಟು ಅಕ್ಷರ ದಾಸೋಹ ಒಂದ್ ರೀತಿ ಪ್ರಧಾನಮಂತ್ರಿ ಪೋಷಣ್ ಯೋಜನೆಯಡಿ ಸಾಕಷ್ಟು ಕೆಲಸ ಇದು ಕೊಡ್ತೀರಾ, ಕೊಠಡಿಗಳು ಕೊಡ್ತೀರಾ, ಆದ್ರೆ ಇಲ್ಲಿ ಯಾಕೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇನ್ಮೇಲಾದ್ರೂ ಸಹ ಆ ಆ ಒಂದು ಆ ಒಂದು ಬಿಸಿ ಊಟ ತಯಾರು ಮಾಡ್ತಕ್ಕಂಥ ಕೊಠಡಿ ಸಾಕಷ್ಟು ಶಿಥಿಲಗೊಂಡಿದೆ. ಅದು ಇರ್ತಕ್ಕಂಥದ್ದು ಮಾನ್ಯ ಆ ಒಂದ್ ರೀತಿ ಆ ಸಚಿವರ ಮಾನ್ಯ ಹೆಬ್ಬಾಳ್ಕರ್ ಮೇಡಮ್ ಸಚಿವರ ಒಂದ್ ರೀತಿ ಸ್ಥಳ, ವಿಶೇಷವಾಗಿ ಅವರದ ಒಂದು ಗ್ರಾಮ ಪಂಚಾಯತಿ ಸ್ಥಳ. ಇಲ್ಲೇ ಈ ರೀತಿ ಆಗ್ಬಿಟ್ರೆ ಇನ್ನ ಬೇರೆ ಕಡೆ ಯಾವ ರೀತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಬಿಸಿ ಊಟ ಸಿದ್ಧಪಡಿಸ್ತಕ್ಕಂಥ ಅಧಿಕಾರಿಗಳೇನ್ ಮಾಡ್ತಾವ್ರೆ? ಎಡಿ ಅವ್ರೆ ಏನ್ರಿ ಏನ್ ಮಾಡ್ತಾ ಇದ್ದೀರಾ ನೀವು? ಹೇಡಿ ಅವ್ರೆ, ಅಕ್ಷರ ದಾಸೋಹ ಯೋಜನೆ ಎಡಿ ಅವ್ರೆ ಏನ್ ಮಾಡ್ತಾ ಇದ್ದೀರಾ ನೀವು? ಆಯ್ತಾ, ಇಂಥ ನೋಡಿ ಸಾಕಷ್ಟು ಶಿಥಿಲಗೊಂಡಿದೆ. ಏನಾದ್ರು ಬಿದ್ರೆ ಆ ಬಿಸಿ ಊಟ ಕಾರ್ಯಕರ್ತರ ಪರಿಸ್ಥಿತಿಯನ್ನು, ಮಕ್ಕಳುಗಳು ಒಂದ್ ವೇಳೆ ಬಂದ್ರೆ ಆ ಅವ್ರಿಗೇನಾದ್ರು ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ದಯವಿಟ್ಟು ಆ ಎಡಿ ಅವ್ರಿಗೆ ಬುದ್ಧಿ ಹೇಳ್ಬೇಕು. ಇಂಥವನ್ನೆಲ್ಲ ವರದಿ ಸಲ್ಲಿಸಿ ದಯವಿಟ್ಟು, ಇಲ್ಲ ಸ್ಥಳಾಂತರ ಮಾಡಕ್ಕಾಗಲ್ವಾ?
ಒಂದು ವರದಿ ಮಾಡ್ಲಿಕ್ಕೆ ಬಂದಿದ್ದೆ ಇಲ್ಲಿ ತಮ್ಮ ವ್ಯಾಪ್ತಿಲಿ ಬರ್ತಕ್ಕಂಥ ಖಾನಾಪುರ್ ಹಿರೇಟೆಹೊಳಿ ಇದಕ್ಕೆ.
ಓ ಬಸವರಾಜ.
ಹಾಂ ಸರ್,
ಹಾಂ ಹೇಳಿ.
ಅಲ್ಲಿ ಹಿರೇಟೆಹೊಳಿ ಸರ್ಕಾರಿ ಶಾಲೆಗೆ
ಹಾಂ.
ಒಂದು ನಾಲ್ಕು ವರ್ಷದಿಂದ ಅದು ಸರ್ಕಾರಿ ಶಾಲೆಗೆ ಇರ್ತಕ್ಕಂಥ ಒಂದು ಅಡುಗೆ ಕೋಣೆ ದಿನೇ ದಿನೇ ಕುಸಿತಾ ಇದೆ. ಸಾಕಷ್ಟು ಫುಲ್ ಮೇಲ್ಛಾವಣಿನೇ ಕುಸಿತಾ ಇದೆ ಸರ್.
ಹಾಂ ಹಾಂ ಸರ್.
ಅಲ್ಲೇ ಅಡುಗೆ ಎಲ್ಲ ಸಿದ್ಧಪಡಿಸ್ತಾರೆ, ಮತ್ತೆ ಜೊತೆಗೆ ಕಬ್ಬಣನೂ ಕುಸಿತಾ ಐತೆ. ಯಾವಾಗ ಯಾವ ಯಾವಾಗಾದರೂ ಅಪಾಯ ಸಂಭವಿಸ್ಬೋದು.
ಹಾಂ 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 ಬಸವರಾಜ್.
ಈಗ ಪಾಪ ಅವ್ರು ಕೇಳಿದ್ರೆ ಇವಾಗ ಅನುದಾನ ಬರ್ತೈತೆ ಸರ್, ಹೊಸ ಕಟ್ತೀವಿ ಅಂತ ಪಾಪ ಶಾಲಾ ಶಿಕ್ಷಕರು ಅವರೆಲ್ಲ ಹೇಳ್ತಾ ಇದ್ದಾರೆ ಬಿಡಿ ಪಾಪ.
ಹ್ಞೂ.
ಅದನ್ನ ನೋಡಿ ಈ ರೀತಿ ಆಗ್ಬಿಟ್ರೆ ಹೆಂಗೆ ಹೇಳಿ, ಯಾವ್ದಾದ್ರು ಅಪಾಯ ಗಿಪಾಯ ಸಂಭವ ಮಾಡಿದ್ರೆ ಫುಲ್ ಕುಸ್ತಿದೆ.
ಬಸವರಾಜ್, ಈಗ ಹಿಂದೆ ಈ ಗ್ರಾಮ ಪಂಚಾಯತಿಯಲ್ಲಿ ನರೇಗಾದಲ್ಲಿ ಮಾಡಬೇಕು ಅಂತ ತಿಳ್ಕೊಂಬಿಟ್ಟು ಸರ್ಕಾರ ಪ್ರಸ್ತಾವ ಕಳ್ಸಿದ್ದೀವಿ.
ಹಾಂ, ಓಕೆ.
ಬಹುತೇಕ ಈ ಸರಿ ಅದನ್ನು ಸರ್ಕಾರದಿಂದನೂ ಪತ್ರ ಬಂದಿದೆ. ಈ ಸಲ ಈಗ ಆಕ್ಷನ್ ಪ್ಲಾನ್ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಕ್ಷನ್ ಪ್ಲಾನಲ್ಲಿ ಎಲ್ಲ ಸೇರಿಸ್ಕೊಂಡಿದ್ದಾರೆ.
ಹಾಂ
ಅದು ಸೇರಿಸಿದ್ದಾರೆ.
ಹಾಂ,
ಬಹುತೇಕ ಈ ಸರಿ ಕನ್ಸ್ಟ್ರಕ್ಷನ್ಸ್ ಮಾಡ್ಲಿಕ್ಕೆ ಅವು ಗ್ರಾಮ ಪಂಚಾಯತಿಯವ್ರು ಮನಸ್ಸು ಮಾಡಿದ್ರೆ ಖಂಡಿತ ನಾಳೆ ಮಾಡ್ಬೋದು ಅವರು.
ಅದೇ ಸರ್, ಈಗ ಏನಾರು ಅಪಾಯ ಸಂಭವಿಸಿದ್ರೆ ನೋಡಿ, ಬಿಸಿ ಊಟ ಕಾರ್ಯಕರ್ತರಿಗೂ ಹೊಣೆ, ಮಕ್ಕಳುಗಳು ಒಳಗಡೆ ಹೋಗ್ತಾ ಇರ್ತಾರೆ ಅವ್ರಿಗೂ ಹೊಣೆ ಅಲ್ವಾ ಸರ್? ಹಾಗಾಗಿ ಇದಕ್ಕೆ ಏನಾರು ಇಲ್ಲ ಶಿಫ್ಟ್ ಮಾಡಿಸ್ತೀರೋ ಅಥವಾ ಏನಾದ್ರು ನೋಡಿ ಸರ್.
ಹೌದು ಹೌದು. ನೋಡ್ತೀನಿ, ನಾನು ಹೇಳ್ತೀನಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಹೇಳ್ಬಿಟ್ಟು ಅದು ಆ್ಯಕ್ಷನ್
ಹಾಂ ಸರ್, ಆ ಎ ಡಿ ಅವರಂತೂ ಫೋನೇ ಎತ್ತಲ್ಲ ಬಿಡಿ ಸರ್. ಅವ್ರು ಏನು ಸರ್, ಅವರು ತುಂಬ ಇದು, ಅವ್ರು ಇಂಥವ್ರಿಗೂ ಏನೂ ಗೊತ್ತೇ ಇಲ್ಲ ಅಂತ ಇದು ಮಾಡ್ತಾವ್ರೆ. ಅವ್ರ ನಂಬರ್ ಆದರೂ ಹೇಳಿ ಸರ್ ಅವ್ರದ್ದು.
ಹೇಳ್ತೀನಿ.
ಹೇಳಿ ಸರ್.
ಬಸವರಾಜ್, ಗೊತ್ತಾಗಲಿಲ್ಲ ನಂಗೆ ನಂದು.
ನಿಮ್ಮ ನಂಬರ್ ಗೊತ್ತು ಸರ್ ನನಗೆ, ನಮ್ಮ ಎಕ್ಕುಂಡಿ ಸಾಹೇಬರು,
ಹಾಂ ಹಾಂ ಬಸವರಾಜ್.
ನಮ್ಮ ನಮ್ಮ ಗುರುಗಳು ಸರ್. ನಿಮ್ಮ ನಂಬರ್ ಇದೆ ನನ್ನ ಹತ್ರ, ಆ ನಂಬರ್ ಇತ್ತು, ಆ ತಿರ್ಗಿ ಈ ನಂಬರ್ ಕಾಲ್ ಮಾಡಿದೆ.
ಹಾಂ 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 ಇಲ್ಲ ಬಸವರಾಜ್, ನಾನು ಅವ್ನ್ಗೆ ನಮ್ಮ ಕಿತ್ತೂರು ಅಂತಿದ್ದಾನೆ, ಅವ್ನಿಗೆ ಹೇಳ್ತೀನಿ ಬಿಡಿ ನಾನು.
ಹಾಗಾಗಿ ಇದು ಹಾಂ ಸರ್, ಅವ್ರ ನಂಬರ್ ಸರ್.
ಹೇಳ್ತೀನಿ ಬಿಡಿ.
ಹಿರೇಟಿಹೊಳಿಗೆ ಬಂದಿದ್ದೆ ಈಗ.
ಹಾಂ.
ಇಲ್ಲಿ ಒಂದು ಸರ್ಕಾರಿ ಅಕ್ಷರ ದಾಸೋಹ ಇದು ಇದೈತಲ್ಲ, ಪ್ರಧಾನಮಂತ್ರಿ ಪೋಷನ್ದು
ಹಾಂ.
ಬಿಸಿ ಊಟ ಸಿದ್ಧಪಡಿಸೋದು ಫುಲ್ಲು ಶಿಥಿಲಗೊಂಡಿದೆ. ಅದರೊಳಗೆ ಅಡುಗೆ ಮಾಡ್ತಾವ್ರೆ, ತುಂಬ ತೊಂದರೆ ಆಗ್ತಾ ಇದೆ ಸರ್ ಅವ್ರಿಗೆ. ಫುಲ್ಲು ಇದು ಯಾವಾಗ ಬೀಳ್ತೈತೋ ಗೊತ್ತಿಲ್ಲ. ಅಡುಗೆ ಮಾಡೋದು ಸಿದ್ಧಪಡಿಸ್ತಲ್ಲ ಅಡುಗೆ ಕೋಣೆ.
ಸ್ಕೂಲ ಅಡುಗೆ ಕೋಣೆ.
ಹಾಂ, ಸ್ಕೂಲ್ ಅಡುಗೆ ಕೋಣೆ ಯಾವ್ದು ಗೊತ್ತಾ? ನೀವು ಲಾಸ್ಟ್ ಟೈಮ್ ನೀವು ಈ ಗಂಜಿ ಕೇಂದ್ರ ಮಾಡಿದ್ಯಲ್ಲ ಮಾಡಿದ್ರಲ್ಲ, ಅವಾಗ ಪರಿಹಾರ ವಿ- ವಿಕೋಪ ಬಂದಿತ್ತಲ್ಲ, ಅವಾಗೆಲ್ಲ ನೀವು ಪರಿಹಾರ ಕೊಡಕ್ಕೆ ಬಂದಿದ್ರಲ್ಲ ಅದೇ ಶಾಲೆಯಲ್ಲಿ.
ಹಾಂ. ಮತ್ತು ಮತ್ತು ಹೊಸ ಯೋಜನೆ ಅದಾರ ಅವರು ಪಂಚ ಇದು ಪಂಚಾಯತ್ನಿಂದ ಠರಾವು ಹಾಕಿದ್ರೆ ಈಸಿಲಿ ಸಿಗ್ತಾರೆ ಅಲ್ಲೇ.
ಹಾಂ,
ಅವರು ಮಾಡಕ್ಕೆ ರೆಡಿ ಇಲ್ಲ.
ಹಾಗಾಗಿ ಇವು ಅದೇ ಸರ್, ಈಗ ನಿಮ್ಮ ಗಮನಕ್ಕೆ ತಗೊಬಂದಿದ್ದೀವಿ, ದಯವಿಟ್ಟು ನೋಡಿ, ನಿಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಇದು.
ಅವರು ನಾನು ಸ್ಕೂಲ್ ಕಡೆ ಹೋಗಿಲ್ಲ. ಅವರು ಏನು ನೀವು ಹೇಳಿದ ಪ್ರಕಾರ ನಮಗೆ ಏನು ನ್ಯೂಸ್ ಬಂದ್ರೆ ನಾ ಮಾಡಿಕೊಡ್ತೇವೆ.
ಹಾಂ ಸರ್.
ಈಗ ಅದಾರ ಒಂದು ಸ್ಕೀಮ,
ಹಾಂ ಸರ್.
ಡೈನಿಂಗ್ ಹಾಲ್ ಅಂತ ಒಂದು ಸ್ಕೀಮ್ ಅದ ರೀ.
ಹಾಂ ಸರ್. ಹಾಂ ಸರ್.
ಅದು ಅದು ಹದಿನಾಲ್ಕು ಲಕ್ಷ ಮಟ್ಟ ಸಿಗ್ತಾರೆ ಎನ್ ಆರ್ ಜಿ ಒಳಗೆ.
ಹಾಂ.
ಅದು ಒಂದು ರಿಸಲ್ಯೂಷನ್ ಮಾಡಿ ಕೊಟ್ಟಿದ್ರೆ ಪಂಚಾಯತಿಂದ ಒಂದು ಎಂಟು ಹತ್ತು ದಿನದಲ್ಲಿ ಕೆಲಸ ಚಾಲು ಆಗ್ತಾಯಿದೆ.
ಹಾಂ, ದಯವಿಟ್ಟು ನೋಡಿ ಸರ್, ತುಂಬ ತೊಂದರೆ ಇದೆ. ನಿಮ್ಮ ವಿಡಿಯೋಗಳು ಕಳಿಸ್ತೀನಿ, ಇದನ್ನು ವರದಿನೂ ಕಳಿಸ್ತೀನಿ ನಿಮಗೆ.
ಓಕೆ, ಕಳಿಸ್ರಿ.
ಹಾಂ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನಿವತ್ತು ಮಾತಾಡ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ನಾನು ಒಂದು ರೀತಿ Karnataka ಸರ್ಕಾರದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಗೌರವಾನ್ವಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸ್ವ ಗ್ರಾಮ ಪಂಚಾಯತಿ ಹಿರೇಹಟ್ಟಿಯೊಳಗೆ ಭೇಟಿ ಕೊಟ್ಟಿದ್ದೆ. ಆ ಸರ್ಕಾರಿ ಒಂದು ರೀತಿ ಹಿರಿಯ ಒಂದು ರೀತಿ ಶಾಲೆ ತುಂಬ ಐತಿಹಾಸಿಕವಾಗಿದೆ. ಸಾಕಷ್ಟು ಅಧಿಕಾರಿಗಳು ಆಗೋಗಿದ್ದಾರೆ ಅಲ್ಲಿ, ವಿದ್ಯಾರ್ಥಿಗಳು ಸಂತೋಷ. ಆದರೆ ಅಂತಹ ಒಂದು ರೀತಿ ಐತಿಹಾಸಿಕ ಸರ್ಕಾರಿ ಸರ್ಕಾರಿ ಶಾಲೆಗೆ ಅಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಸಿದ್ಧಪಡಿಸ್ತಕ್ಕಂಥ ಅಡುಗೆ ಆಹಾರವನ್ನು ಸಿದ್ಧಪಡಿಸ್ತಕ್ಕಂಥ ಒಂದು ರೀತಿ ಬಿಸಿ ಊಟ ಸಿದ್ಧಪಡಿಸ್ತಕ್ಕಂಥ ಒಂದು ಆಹಾರ ಕೋಣೆ, ಅಡುಗೆ ಕೋಣೆಯೇ ಸಾಕಷ್ಟು ಶಿಥಿಲಗೊಂಡಿದೆ. ಇದರಿಂದ ಎಲ್ಲ ಒಂದು ಕಡೆ ಸಾಕಷ್ಟು ಸಮಸ್ಯೆ ಆಗಿದೆ. ನಾನು ಕೇಳಿದೆ ಯಾವಾಗಿಂದ ಇದು ಇದೆ ಅಂತ ಹೇಳ್ಬಿಟ್ಟು, ಸುಮಾರು ಒಂದು ನಾಲ್ಕರಿಂದ ಐದು ವರ್ಷಗಳಿಂದ ಈ ರೀತಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ವಿಶೇಷವಾಗಿ ನಾನು ಕೇಳು ನೇರವಾಗಿ ಕೇಳ್ತಕ್ಕಂಥದ್ದು ಖಾನಾಪುರ ಏಡಿಗೆ ಕೇಳ್ತೀನಿ. ಖಾನಾಪುರ ಏಡಿ ಅವ್ರೇನು ಸರಿಯಾಗಿ ರೆಸ್ಪಾನ್ಸು ಮಾಡ್ತಾಯಿಲ್ಲ. ಖಾನಾಪುರ ಏಡಿಯವರು ಅವರು ಬಹುಶಃ ಅವರು ಬಂದಮೇಲೆ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರೋ ಗೊತ್ತಿಲ್ಲ. ಈ ಸಾಕಷ್ಟು ಶಿಥಿಲಗೊಂಡಿದ್ದಾವೆ. ಇಂಥ ಸಂದರ್ಭದಲ್ಲಿ ಖಾನಾಪುರ ಏಡಿ ಸಾಹೇಬ್ರೆ, ತಾವು ಏನು ಮಾಡ್ತಾಯಿದ್ದೀರಾ? ಆಯಿತಾ, ದಯವಿಟ್ಟು ಅಲ್ಲಿರ್ತಕ್ಕಂಥ ಒಂದು ರೀತಿ ಅಡುಗೆ ಕೋಣೆಗೆ ಇಲ್ಲಿ ತೊಂದರೆ ಆದರೆ ನೇರ ಹೊಣೆ ನೀವೇ. ದಯವಿಟ್ಟು ಅದನ್ನು ಶಿಫ್ಟ್ ಮಾಡಿಸಿ, ಇಲ್ಲಾಂದರೆ ಆದಷ್ಟು ಬೇಗ ಹೊಸದು ಕಟ್ಟಿಸಿ ಅಂತ ಹೇಳ್ಬಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ನಮಸ್ಕಾರ, thank you. Basavaraj.
ಇನ್ನಾದ್ರೂ ಈ ಅಡುಗೆ ಕೋಣೆಗೆ ಹೊಸ ಕೋಣೆ ಭಾಗ್ಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.